ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಎಸ್ ಎಸ್ ಎಲ್ ಸಿ ಆಗಲಿ, ಪಿ ಯು ಆಗಲಿ ಫಲಿತಾಂಶ, ನಾವು ಶಿಕ್ಷಣ ಅಂತಂದಾಗ ಎಲ್ಲ ವಿದ್ಯಾರ್ಥಿಗಳಿಗೆ ಈಕ್ವಲ್ ಅಪಾರ್ಚುನಿಟೀಸ್ ಕೊಡುವಂಥ ಒಂದು ಮಾತನ್ನು ಯಾವತ್ತೂ ಹೇಳ್ತೀವಿ. ಆದರೆ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದರೆ ಭಾಳ ಅಂದ್ರೆ ಗ್ಲೇರಿಂಗ್, ಭಾಳ ಎದ್ದು ಕಾಣಿಸುವಂಥ ಒಂದು ವ್ಯತ್ಯಾಸ ಇತ್ತು ಅಂತಂದು ಮಾತನ್ನು ಬೆಳಕಿಗೆ ತರ್ತಾ ಇದ್ದೀನಿ. ಇದರಿಂದ ಈ ಡಿಸ್ಕ್ರಿಮಿನೇಷನ್ ಇರೋದ್ರಿಂದ ಇದು ಪಾಸಿಂಗ್ ಮಾರ್ಕ್ಸಲ್ಲಿ ಡಿಸ್ಕ್ರಿಮಿನೇಷನ್ ಇದೆ. ನಮ್ಮ ಸರ್ಕಾರದ ಎಸ್ ಎಸ್ ಎಲ್ ಸಿಯಲ್ಲೇ ಉದಾಹರಣೆಗಾಗಿ ಮೂವತ್ತೈದು ಪರ್ಸೆಂಟ್ ಪಾಸಿಂಗ್ ಪರ್ಸೆಂಟೇಜ್ ಇದೆ. C B S E exams, Central Board of Secondary Education, ಬಹುಶಃ ನಮ್ಮ ರಾಷ್ಟ್ರದಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಯಾವುದೇ ಒಂದು ಅಥಾರಿಟಿ ಅಡಿಯಲ್ಲಿ ಇವತ್ತು ಶಾಲೆಗಳಿದಾವೆ ಅಂತಂದ್ರೆ ಅದು ಸಿ ಬಿ ಎಸ್ ಸಿ ಶಾಲೆಗಳಿದಾವೆ. ಯಾಕಂದರೆ ದೇಶದ ಎಲ್ಲ ಭಾಗದಲ್ಲಿ ಇದ್ದಾವೆ. ಅದೇ ಅವ್ರವ್ರ ಸ್ಟೇಟದ ಬೇರೆ ಬೇರೆ ತಮ್ಮ ತಮ್ಮ ಎಸ್ ಎಸ್ ಎಲ್ ಸಿನೋ ಇದೇ ರೀತಿ ಬೇರೆ ರಾಜ್ಯದಲ್ಲಿ ಕೂಡ ತಮ್ಮ ತಮ್ಮ ಬೋರ್ಡ್ಗಳಿದ್ದಾವೆ. ಸಿ ಬಿ ಎಸ್ ಸಿನಲ್ಲಿ passing percentage is thirty three, ಮೂವತ್ತ್ಮೂರು, ನಮ್ಮಲ್ಲಿ ಮೂವತ್ತೈದು. ಇದರಲ್ಲಿ ಏನು ಎರಡು ಪರ್ಸೆಂಟೇಜ್ ವ್ಯತ್ಯಾಸ ಆಗಿರಬಲ್ಲ ಬಹುದ ಅಂತ ಅನುಭವ ಅನ್ಸ್ ಅನುಭವ ತಮಗೆ. ಆದರೆ ಇಲ್ಲಿ ಎಂಬತ್ತು ಮಾರ್ಕ್ಸಿನ ಪತ್ರಿಕೆ ಒಂದು ಕಡೆ, ಟ್ವೆಂಟಿ ಮಾರ್ಕ್ಸ್ ಇಂಟರ್ನಲ್ ಅಸೆಸ್ಮೆಂಟ್ ಇತ್ತು ಮತ್ತು ಎಂಬತ್ತು ಮಾರ್ಕ್ಸು ಥಿಯರಿ ಎಕ್ಸಾಮ್ಸ್ ಇತ್ತು. ಆ ಎಂಬತ್ತು ಮಾರ್ಕ್ಸಲ್ಲಿ ನಮ್ಮಲ್ಲಿ ಏನು ಮಾಡಿದಾರ, ಕಡ್ಡಾಯವಾಗಿ ನೀವು ಇಪ್ಪತ್ತೆಂಟು ಮಾರ್ಕ್ಸ್ ತೆಗೆದುಕೊಳ್ಳೇಬೇಕು. ಎಂಬ ಎಂಬತ್ತರಲ್ಲಿ ಇಪ್ಪತ್ತೆಂಟು ಮಾರ್ಕ್ಸ್ ನೀವು ತೆಗೆದುಕೊಳ್ಳೇಬೇಕು ಅಂತ ನಂದು ಕಡ್ಡಾಯವಾಗಿತ್ತು. ನಿಮ್ಮ ಆ ಟ್ವೆಂಟಿ ಮಾರ್ಕ್ಸಿನ ಇಂಟರ್ನಲ್ ಅಸೆಸ್ಮೆಂಟಲ್ಲಿ ಎಷ್ಟು ಬೇಕಾದಷ್ಟು ಮಾರ್ಕ್ ತಗೊಳ್ಳಿ, ಈ ಥಿಯರಿ ಎಕ್ಸಾಮಲ್ಲಿ ಇಷ್ಟು ಕಡ್ಡಾಯವಾಗಿ ಮಾಡಿಬಿಟ್ಟಿದ್ರು. ಅದೇ ಸಿ ಬಿ ಎಸ್ ಸಿ ಬೋರ್ಡಲ್ಲಿ, ಸೆಂಟ್ರಲ್ ಬೋರ್ಡ್ ಆಫ್ ಸೆಕೆಂಡರಿ ಎಜುಕೇಷನಲ್ಲಿ ಏನಿದೆ ಅಂದ್ರೆ.